ಬೆಳೆಯುವ ಮಕ್ಕಳಿಗೆ ತಿನ್ನಲು ಏನೇನು ಕೊಡಬಹುದು, ಅವರ ಆಹಾರ ಹೇಗಿರಬೇಕು, ಮಕ್ಕಳ ಊಟದ ತಟ್ಟೆಯಲ್ಲಿ ಏನೇನಿರಬೇಕು ಅಂತಲೇ ತೋರಿಸ್ತೀವಿ ಈ ಸ್ಟೋರಿ ನೋಡಿ.
ಮಕ್ಕಳ ಊಟದ ತಟ್ಟೆಯಲ್ಲಿ ಏನಿರಬೇಕು? ಮಕ್ಕಳಿಗೆ ನೀಡಿ ಇಂತಹ ಆಹಾರ. ಮಕ್ಕಳ ಊಟದ ತಟ್ಟೆಯನ್ನ ಮತ್ತು ಹೊಟ್ಟೆಯನ್ನ ತುಂಬಿಸೋದು ಕಷ್ಟವಲ್ಲದಿದ್ದರೂ ಸುಲಭವಲ್ಲ. ಅದರಲ್ಲೂ ಅವರಿಷ್ಟದ ತಿನಿಸುಗಳನ್ನ ಬಿಟ್ಟು ಆರೋಗ್ಯಕರ ಆಯ್ಕೆಗಳನ್ನ ಒಪ್ಪಿಕೊಳ್ಳುವಂತೆ ಮಾಡೋದು ಕಷ್ಟವೇ. ಆದ್ರೆ ಎಳೆಯ ವಯಸ್ಸಿನಲ್ಲಿ ಬೆಳೆಯುವ ಅಭ್ಯಾಸಗಳು ಅವರನ್ನ ಜೀವನದುದ್ದಕ್ಕೂ ಕಾಪಾಡಬಲ್ಲವು. ಹಾಗಾಗಿ ಆರೋಗ್ಯಕರ ಆಹಾರಾಭ್ಯಾಸಗಳನ್ನ ಅವರಲ್ಲಿ ಶಿಶು ದಿನಗಳಲ್ಲೇ ಬೆಳೆಸೋದು ಅಗತ್ಯ. ಹಾಗಾದ್ರೆ ಪುಟ್ಟ ಮಕ್ಕಳ ಆಹಾರದಲ್ಲಿ ಏನೇನಿರ್ಬೇಕು, ಹಾಗೆ ಯಾಕೆ ನೋಡ್ತಾ ಹೋಗೋಣ. ಮಕ್ಕಳಲ್ಲೂ ಮಧುಮೇಹ ಈಗ ಹೊಸ ವಿಷಯವಲ್ಲ. ಅತಿಯಾದ ಜಂಕ್ ಸೇವನೆ, ಕೆಟ್ಟ ಕೊಬ್ಬುಗಳು ದೇಹ ಸೇರುತ್ತಿರುವುದು, ಸಂಸ್ಕರಿತ ಆಹಾರಗಳಿಲ್ಲದ ದಿನವಿಲ್ಲ ಎಂಬಂತೆ ಆಗಿರೋದು, ಹಾಗೆಯೇ ಆಟೋಟ ರಹಿತವಾದ ಜನಜೀವನಗಳು ಬಾಲ್ಯದಲ್ಲೇ ಜೀವನ ಶೈಲಿಯ ಸಮಸ್ಯೆಗಳು ಕಾಡುವಂತೆ ಮಾಡಿದೆ. ಸರಿಯಾದ ಊಟ, ಆಟ ಮತ್ತು ನಿದ್ದೆ ಬಾಲ್ಯದಲ್ಲಿ ಮಹತ್ವದ ಪಾತ್ರ ವಹಿಸ್ತವೆ. ಇದರಿಂದ ಬುದ್ಧಿ ಮತ್ತು ದೇಹಗಳೆರಡೂ ಸಬಲವಾಗಿ ಬೆಳೆಯಲು ಸಾಧ್ಯವಿದೆ. ಮಕ್ಕಳ ನಿತ್ಯದ ಆಹಾರದಲ್ಲಿ ತಪ್ಪದೇ ಇರಬೇಕಾದದ್ದೇನು ನೋಡ್ತಾ ಹೋಗೋಣ. ಮೊದಲಿಗೆ ಡೈರಿ ಉತ್ಪನ್ನಗಳು. ಬೆಳೆಯುವ ಮಕ್ಕಳ ಮೂಳೆ, ಹಲ್ಲು ಮತ್ತು ಸ್ನಾಯುಗಳಿಗೆ ಡೈರಿ ಉತ್ಪನ್ನಗಳು ಮಹತ್ವದ ಪೋಷಣೆಯನ್ನು ಒದಗಿಸ್ತವೆ. ಹಾಲು, ಮೊಸರು, ಚೀಸ್, ಬೆಣ್ಣೆ, ತುಪ್ಪ, ಪನೀರ್ ಮುಂತಾದವೆಲ್ಲ ಮಕ್ಕಳಿಗೆ ಬೇಕಾದ ಪ್ರೋಟೀನ್, ಕ್ಯಾಲ್ಸಿಯಂ ಮತ್ತು ಒಳ್ಳೆಯ ಕೊಬ್ಬನ್ನ ನೀಡ್ತವೆ. ಇದರಿಂದ ಮಕ್ಕಳ ದೇಹ ಮತ್ತು ಮೆದುಳಿನ ವಿಕಾಸ ಉತ್ತಮವಾಗಿರುತ್ತೆ. ಒಳ್ಳೆಯ ಆಹಾರಗಳನ್ನ ಮೊದಲು ಒದಗಿಸೋದ್ರಿಂದ ಕಳ್ಳ ಹಸಿವಿನ ಪ್ರಕೋಪ ಕಡಿಮೆಯಾಗಿ ಗುಜರಿ ಆಹಾರ ಸೇವನೆಯ ಆಸೆಯೂ ಕ್ಷೀಣಿಸುತ್ತೆ. ಇದರಿಂದ ಮಕ್ಕಳ ತೂಕ ಅಗತ್ಯಕ್ಕಿಂತ ಹೆಚ್ಚಾಗದಂತೆ ನಿರ್ವಹಿಸಬಹುದು. ಇನ್ನು ಲೀನ್ ಪ್ರೋಟೀನ್. ದೇಹದ ಸ್ನಾಯುಗಳನ್ನ ಬೆಳೆಸಲು ಪ್ರೋಟೀನ್ ಇಲ್ಲದೆ ಸಾಧ್ಯವಿಲ್ಲ. ಸ್ನಾಯುಗಳೆಂದರೆ ರಟ್ಟೆ ಮಾತ್ರವಲ್ಲ, ಮೆದುಳು ಸ್ನಾಯುವೇ. ಬೆಳಗಿನ ಉಪಹಾರಕ್ಕೆ ಮಕ್ಕಳಿಗಂತೂ ಬೇಕೇ ಬೇಕಾದ ಸತ್ವವಿದು. ಮೊಟ್ಟೆ, ಹಾಲು, cheese, Greek yoghurt, peanut butter, ಬಾದಾಮಿ ಬೆಣ್ಣೆ ಮುಂತಾದ ಬೀಜಗಳ ಸಾಂದ್ರ ಕೊಬ್ಬುಗಳು ಮಕ್ಕಳಿಗೆ ಪ್ರಿಯವಾದವು. ಸ್ಯಾಂಡ್ವಿಚ್ ಜೊತೆಗೆ ಇಂಥವೆಲ್ಲ ಒಳ್ಳೆಯ ಸಂಗಾತಿ. ಊಟದಲ್ಲೂ ತೋಫು, ಪನೀರ್, ಮೊಳಕೆ ಕಾಳುಗಳು, ಬೇಳೆಗಳು, ಮೀನು, ಚಿಕನ್ ಒಳಗೊಂಡ ಖಾದ್ಯಗಳು ಬೆಳೆಯುವ ಮಕ್ಕಳಿಗೆ ಬೇಕು. ಇನ್ನು ಹಣ್ಣುಗಳು. ದೇಹದ ರೋಗ ನಿರೋಧಕ ಶಕ್ತಿ ಚೆನ್ನಾಗಿರ್ಬೇಕು ಅಂದ್ರೆ ಸಾಂದ್ರವಾಗಿ ಜೀವಸತ್ವಗಳು ಮತ್ತು ಖನಿಜಗಳು ಮಕ್ಕಳಿಗೆ ದೊರೆಯಬೇಕು. ಅದಕ್ಕಾಗಿ ಹಣ್ಣುಗಳು ಉಪಯುಕ್ತ. ಕಿತ್ತಳೆ, ಸ್ಟ್ರಾಬೆರಿ, ಚೆರ್ರಿ, ಸೇಬು, ಬಾಳೆಹಣ್ಣು, ಪಪಾಯ, ದಾಳಿಂಬೆ ಮುಂತಾದ ಬಗೆ ಬಗೆಯ ಹಣ್ಣುಗಳು ಹೊಟ್ಟೆ ಸೇರಿದ್ರೆ ಮಾತ್ರವೇ ತರೆಹವಾರಿ ಉತ್ಕರ್ಷಣ ನಿರೋಧಕಗಳು ದೇಹಕ್ಕೆ ದೊರೆಯಲು ಸಾಧ್ಯ. ಇದರಿಂದ ಮಕ್ಕಳಿಗೆ ಪದೇ ಪದೇ ಕಾಡುವ ಶೀತ, ಕೆಮ್ಮು, ಜ್ವರ, ಗಂಟಲು ನೋವು ಮುಂತಾದ ಸೋಂಕು ರೋಗಗಳನ್ನ ಹತೋಟಿಗೆ ತರುವುದಕ್ಕೆ ಸಾಧ್ಯ.
ಇನ್ನು ತರಕಾರಿಗಳು, ಇದಂತೂ ಮಕ್ಕಳ ಪಾಲಿಗೆ ಶತ್ರು. ಹಣ್ಣುಗಳನ್ನಾದ್ರೂ ತಿನ್ನಿಸ್ಬಿಡಬಹುದು, ಆದ್ರೆ ಮಕ್ಕಳಿಗೆ ತರಕಾರಿಗಳನ್ನು ತಿನ್ನಿಸೋದು ಮಾತ್ರ ಕಷ್ಟ. ಆದ್ರೆ ನಾರು, ವಿಟಮಿನ್ಗಳು, ಖನಿಜಗಳು, ಫೈಟೋಕೆಮಿಕಲ್ಸ್ ದೇಹಕ್ಕೆ ದೊರೆಯೋದಕ್ಕೆ ಇವು ಅಗತ್ಯ. ವಿಟಮಿನ್ ಎ ಹೆಚ್ಚಿರುವ ಟೊಮ್ಯಾಟೊ, ಗೆಣಸು, ಕ್ಯಾರೆಟ್, ಕುಂಬಳಕಾಯಿಗಳು ಮಕ್ಕಳ ದೃಷ್ಟಿಯನ್ನ ಕಾಪಾಡೋದಕ್ಕೆ ಬೇಕು. ಇನ್ನು ವಿಟಮಿನ್ ಸಿ ಇಲ್ಲದಿದ್ದರೆ ಸೋಂಕುಗಳನ್ನ ತಡೆಯಲೇ ಆಗದು. ಹಾಗಾಗಿ ಮಕ್ಕಳಿಗೆ ತರಕಾರಿ ತಿನ್ನಿಸೋದಕ್ಕೆ ಕಲಿತ ಬುದ್ಧಿಯನ್ನೆಲ್ಲ ಹೆತ್ತವರು ಖರ್ಚು ಮಾಡಬೇಕಾಗತ್ತೆ. ತರಕಾರಿಗಳನ್ನ ಬಿಲ್ಲೆಗಳಂತೆ ಅಥವಾ ಕಡ್ಡಿಗಳಂತೆ ಕತ್ತರಿಸಿ ಹಬೆಯಲ್ಲಿ ಕೊಂಚವೇ ಬೇಯಿಸಿ ಅದಕ್ಕೆ ಪೌಷ್ಟಿಕವಾದ ಡಿಪ್ಗಳನ್ನು, ರುಚಿಕರವಾದ ಚಟ್ನಿಗಳನ್ನು ಜೊತೆಗಿರಿಸಬಹುದು. ಅಲ್ಲದೆ ಅವುಗಳನ್ನು ತಿನ್ನೋದು ಎಷ್ಟು ಅಗತ್ಯ ಅನ್ನೋದನ್ನ ಮಕ್ಕಳಿಗೆ ತಿಳಿಸಿ ಹೇಳಬೇಕಾದ್ದು ಈ ನಿಟ್ಟಿನಲ್ಲಿ ಮೊದಲ ಹೆಜ್ಜೆ. ಇನ್ನು ಧಾನ್ಯಗಳು, ಮಕ್ಕಳು ವ್ಯಯ ಮಾಡುವ ಶಕ್ತಿಯೆಲ್ಲ ಮತ್ತೆ ಬರುವುದು ಇವುಗಳಿಂದಲೇ. ಹಾಗಾಗಿ ಸಂಸ್ಕರಿತವಾದ ಸರಳ ಪಿಷ್ಟಗಳ ಬದಲಿಗೆ ಇಡಿಯಾಗಿರುವ ಸಂಕೀರ್ಣ ಪಿಷ್ಟಗಳನ್ನ ಮಕ್ಕಳಿಗೆ ನೀಡಿ. ಕೆಂಪು ಅಕ್ಕಿ, ಗೋಧಿ, ರಾಗಿ, ಜೋಳ, ಓಟ್ಸ್, ಕ್ವಿನೋವಾ ಯಾವುದೇ ಸಿರಿಧಾನ್ಯಗಳು ಮಕ್ಕಳಿಗೆ ಬೇಕು. ಈ ವಸ್ತುಗಳನ್ನೇ ಬಳಸಿ ಮಾಡಿದ ಬ್ರೆಡ್, ಪಾಸ್ತಾ, ಟಾರ್ಟಿಲಾ, ಚಪಾತಿ, ದೋಸೆ, ಇಡ್ಲಿಗಳಿಗೆ ಆದ್ಯತೆ ನೀಡಿ. ಇದರಿಂದ ದೀರ್ಘಕಾಲದವರೆಗೆ ಮಕ್ಕಳ ಶಕ್ತಿ ಕುಂದುವುದಿಲ್ಲ. ಇನ್ನು ಮಕ್ಕಳಿಂದ ಎಂತಹ ಆಹಾರಗಳನ್ನು ತಪ್ಪಿಸಬೇಕು ಅಥವಾ ಕನಿಷ್ಠ ಕಡಿಮೆ ಮಾಡಬೇಕು ಅಂತ ಕೇಳಿದ್ರೆ, cake, pastry, cookies, pizza, chips, ice cream, ಸೋಡಾದಂಥ ಪಾನೀಯಗಳು, ಫ್ರೂಟ್ ಜ್ಯೂಸ್ಗಳು, ಅತಿಯಾದ ಕ್ಯಾಂಡಿ ಹಾಗೆ ಚಾಕ್ಲೇಟ್ಗಳು, ಯಾವುದೇ ಉಪ್ಪೂರಿದ ಸಂಸ್ಕರಿತ ಆಹಾರಗಳು ಮಕ್ಕಳಿಗೆ ಬೇಡ. ಇವು ಬಾಯಿಗೆ ರುಚಿ ಅನ್ನೋದು ನಿಜವಾದ್ರೂ ದೇಹಕ್ಕೆ ಶತ್ರು. ಇಂಥವೆಲ್ಲ ದೀರ್ಘಕಾಲೀನ ಆರೋಗ್ಯ ಸಮಸ್ಯೆಗೆ ನಾಂದಿ ಹಾಡ್ತವೆ. ಹೀಗಾಗಿ ಪೋಷಕರಾದವರು ಬೆಳೆಯುವ ಮಕ್ಕಳಿಗೆ ಎಂತಹ ಆಹಾರ ನೀಡಬೇಕು ಅನ್ನೋದು ಗೊತ್ತಿರಬೇಕಾಗತ್ತೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.